ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಇನ್ನೂ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ, ಯಾವ ಕಾರಣಕ್ಕೆ ಇನ್ನೂ ಆ ಅಮೌಂಟು ಜಮಾ ಆಗಿಲ್ಲ ಅನ್ನೋದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಎಲ್ಲ ಮಹಿಳೆಯರಿಗೂ ಸಹ ಒಂದು ಬಂಪರ್ ಗುಡ್ ನ್ಯೂಸ್ ಸಹ ಇದೆ. ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ 5 ಗ್ಯಾರಂಟಿಗಳಲ್ಲಿ ಮಹತ್ವಾಕಾಂಕ್ಷೆಯಾದ ಒಂದು ಗ್ಯಾರಂಟಿ ಯೋಜನೆ ಅಂದರೆ gruhalakshmi ಯೋಜನೆ. ಈ ಒಂದು ಯೋಜನೆ ಒಂದು ವರ್ಷ ಇವಾಗ ಪೂರೈಸಿದೆ. ಈ ಒಂದು ವರ್ಷದಲ್ಲಿ, ಕಳೆದ ಒಂದು ವರ್ಷದಲ್ಲಿ 10 ತಿಂಗಳ ಹಣವನ್ನು ಪ್ರತಿ ತಿಂಗಳು ಸಕ್ಸಸ್ಫುಲ್ ಆಗಿ ಜನಗಳ ಒಂದು ಬ್ಯಾಂಕ್ ಅಕೌಂಟ್ಗೆ ಸರ್ಕಾರದವರು ಹಾಕ್ತಾ ಬರ್ತಾನೆ ಇದ್ದರು. ಹಾಗೂ ಹೊಸ ಹೊಸದಾಗಿ ಯಾರು ಅರ್ಜಿನ ಸಲ್ಲಿಸ್ತಾ ಇದ್ರೋ ಅವ್ರನ್ನೂ ಸಹ ಇನ್ಕ್ಲೂಡ್ ಮಾಡಿಕೊಂಡು ಅವ್ರಿಗೂ ಸಹ ಹಣವನ್ನು ಜಮಾ ಮಾಡ್ತಾಯಿದ್ರು. ಆದರೆ ಕಳೆದ ಒಂದು 2 ತಿಂಗಳಿಂದ ಬಹಳಷ್ಟು ತೊಂದರೆಗಳಿಂದ, ಅಂದರೆ ತಾಂತ್ರಿಕ ದೋಷಗಳಿಂದ ಹಣವನ್ನು ಹಾಕೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳ್ತಾನೆ ಬರ್ತಾಯಿದ್ರು. ಆದಾಗೂ ಮೊನ್ನೆ 11ನೇ ಕಳೆದ ಒಂದು ತಿಂಗಳಲ್ಲಿ 11ನೇ ಕಂತಿನ ಹಣ ಸಹ ಬಿಡುಗಡೆನ ಮಾಡಿದರು. ಅದೇ ರೀತಿ ಏನು ಹೇಳಿದರು ಅಂದರೆ 12, 13ನೇ ಕಂತಿನ ಸಹ ಗೌರಿ ಗಣೇಶ ಹಬ್ಬದ ಒಳಗಡೆ ನಾವು ಬಿಡುಗಡೆನ ಮಾಡ್ತೀವಿ ಅಂತ ಹೇಳಿದರು. ಆದರೂ ಇನ್ನೂ ಹಬ್ಬ ಇನ್ನೊಂದು 3 ದಿವಸ ಹಬ್ಬ ಬರ್ತಾಯಿದೆ, ಆದರೂ ಇನ್ನೂ ಯಾರ ಖಾತೆಗೂ ಇನ್ನೂ ಹಣ ಬಂದಿಲ್ಲ. ಎಲ್ಲರೂ ಒಂದೇ ಪ್ರಶ್ನೆ ಆಗಿದೆ, ಯಾವಾಗ 2 ತಿಂಗಳ ಹಣ ಬರುತ್ತೆ ಅಂತ ಎಲ್ಲರೂ ಪ್ರತಿಯೊಬ್ಬರೂ ಕೇಳ್ತಾನೆ ಇದ್ದಾರೆ. ಹಾಗೆ ಮಾಧ್ಯಮದವರು ಸಹ ಈ ಒಂದು gruhalakshmi ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೇಳಿದಾಗ ಅವರು ಏನು ಹೇಳಿದ್ದಾರೆ ಅಂದರೆ, gruhalakshmi ಯೋಜನೆ ಪ್ರಾರಂಭವಾಗಿನಿಂದಲೂ ತಾಂತ್ರಿಕ ಸಮಸ್ಯೆ ಒಂದು gruhalakshmi ಯೋಜನೆಗೆ ಬೆನ್ನು ಬಿಡ್ತಾ ಇಲ್ಲ. ತಾಂತ್ರಿಕ ಸಮಸ್ಯೆಯಿಂದ ಮಹಿಳೆಯರ ಖಾತೆಗೆ ನಾವು ಹಣ ಸಂದಾಯ ಮಾಡಲು ಆಗ್ತಾ ಇಲ್ಲ. ಆದರೆ ಇನ್ನು ಈ ಒಂದು ಎಲ್ಲ ತಾಂತ್ರಿಕ ದೋಷಗಳನ್ನು ನಿವಾರಿಸ್ಕೊಂಡು ಶೀಘ್ರವೇ 11 ಮತ್ತು 12ನೇ ಕಂತಿನ ಹಣನ ನಾವು ರಿಲೀಸ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗೆ ಇನ್ನೊಂದು ಮಾತನ್ನು ಸಹ ಹೇಳಿದ್ದಾರೆ, ಎಷ್ಟೋ ಜನ ರೈತರಿಗೆ ಒಂದು ಸಬ್ಸಿಡಿ ಕಳಿಸೋದಿರುತ್ತೆ, ಈ ಏನು ರೈತರ ಯೋಜನೆಗಳಿಗೆ ಹಣವನ್ನು ಹಾಕೋದಿರುತ್ತಲ್ಲ, ಆ ಹಣವನ್ನು ನಾವು ಕೋಟಿ ಕೋಟಿಗಟ್ಟಲೆ ನಾವು ರೈತರಿಗೆ ಹಣ ಹಾಕ್ಬೇಕಾದ್ರೆ ಕೆಲವೊಂದು ಸಲ ನಾವು 6 ತಿಂಗಳಿಂದ 7 ತಿಂಗಳು ತೊಗೊಳ್ತೀವಿ. ಆದರೆ ನಾವು ಕಳೆದ ಒಂದು ವರ್ಷದಿಂದ ಸುಮಾರು gruhalakshmi ಯೋಜನೆಗೆ ತಿಂಗಳಿಗೆ 2400 ಕೋಟಿಯಷ್ಟು ಹಣ ಬೇಕಾಗುತ್ತದೆ. ಪ್ರತಿ ತಿಂಗಳು ನಾವು ಹಾಕ್ಕೊಂಡು ಬರ್ತಾಯಿದ್ದೀವಿ ಅಂದರೆ ಅದಕ್ಕೆ ಜನಗಳು ನೀವೆಲ್ಲರೂ ನಮಗೆ ಮೆಚ್ಚುಗೆನ ಹೇಳಲೇಬೇಕಾಗುತ್ತೆ. ಅಷ್ಟೊಂದು ಕಷ್ಟ ಇರುತ್ತೆ ಈ ರೀತಿ ದೊಡ್ಡ ಮಟ್ಟದ ಒಂದು ಹಣವನ್ನು ನಾವು ಪ್ರತಿಯೊಬ್ಬರ ಖಾತೆಗೆ ಹಾಕಬೇಕಂದ್ರೆ ಬಹಳ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನಾವು ಆ ಕಷ್ಟನೆಲ್ಲನೂ ಚಾಲೆಂಜಾಗಿ ತಗೊಂಡು ನಮ್ಮ ಒಂದು ಇಲಾಖೆ ಅಷ್ಟು ಕಷ್ಟಪಟ್ಟು ಪ್ರತಿ ತಿಂಗಳು ಹಣನ ಸಂದಾಯ ಮಾಡ್ತಾ ಇದೆ, ತಡ ಮಾಡ್ದಿರನೇ. ಆದರೆ ಕಳೆದ ಒಂದೆರಡು ತಿಂಗಳಿಂದ ತಾಂತ್ರಿಕ ದೋಷದಿಂದ ಈ ರೀತಿ ಪ್ರಾಬ್ಲಮ್ ಆಗಿದೆ. ಖಂಡಿತವಾಗೂ ಅದನ್ನು ನಿವಾರಿಸ್ಕೊಂಡು ನಾವು ತುಂಬ ಶೀಘ್ರದಲ್ಲೇ, ಅಂದರೆ ಈ ವಾರದಲ್ಲೇ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತಲೂ ಸಹ ಚಿತ್ರದುರ್ಗದಲ್ಲಿ ಒಂದು ಸಭೆಯಲ್ಲಿ ಈ ರೀತಿ ಒಂದು ಉತ್ತರನ ಕೊಟ್ಟಿದ್ದಾರೆ. ಆದರೆ ಇವಾಗ ಎಲ್ಲರ ಒಂದು ಮಹಿಳೆಯರಲ್ಲಿ ಒಂದು ಕನ್ಫ್ಯೂಷನ್ ಶುರುವಾಗಿದೆ. ನಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಕೌಂಟನ್ನು ಡಿಲೀಟ್ ಮಾಡಿದ್ದಾರೆ, ನಮ್ಮ ಒಂದು ಅಕೌಂಟ್ಗೆ ಡಿಲೀಟ್ ಮಾಡಿರೋದ್ರಿಂದ ನಮ್ಗೆ ಹಣ ಬರ್ತಾಯಿಲ್ಲ ಅನ್ನೋದ್ರ ಬಗ್ಗೆ ಎಷ್ಟೋ ಜನ ಕನ್ಫ್ಯೂಷನ್ ಮಾಡಿಕೊಂಡು ಅದರ ಬಗ್ಗೆಯೂ ಸಹ ಪ್ರಶ್ನೆ ಮಾಡಿದ್ದಾರೆ. ಸೊ ಮಾಧ್ಯಮದವರು ಇದ್ರ ಬಗ್ಗೆ ಪ್ರಶ್ನೆನ ಮಾಡಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಇವಾಗವರೆಗೂ ನಾವು ಯಾರ ಒಂದು ಖಾತೆಯನ್ನು ಸಹ ನಾವು ಡಿಲೀಟ್ ಮಾಡಿಲ್ಲ, ಇದ್ರ ಬಗ್ಗೆ ನಾವು ಅಧಿಕಾರಿಗಳಿಂದ ನಾನು ಕೇಳಿ ಒಂದು ವಿವರಣೆಯನ್ನು ಪಡ್ಕೊಂಡಿದ್ದೀನಿ. ಯಾವುದೇ ಒಂದು ಖಾತೆನ ನಾವು ನಮ್ಮ ಕಡೆಯಿಂದ ಡಿಲೀಟ್ ಮಾಡಿಲ್ಲ. ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ಅಪ್ಲಿಕೇಶನ್ಸ್ ಇತ್ತಲ್ವ, ಅದನ್ನು ನಾವು ಯಾವುದೂ ಡಿಲೀಟ್ ಮಾಡಿಲ್ಲ. ಆದರೆ GST ಮತ್ತು ಟ್ಯಾಕ್ಸ್ ಪೇ ಮಾಡೋರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಅವರ ಅರ್ಜಿ ರಿಜೆಕ್ಟ್ ಆಗುತ್ತೆ. ಆದರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಯಾರ ಖಾತೆಯೂ ಸಹ ನಾವು ಡಿಲೀಟ್ ಮಾಡಿಲ್ಲ ಅಂತ ಕನ್ಫರ್ಮ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ, 11ನೇ ಕಂತಿನ ಹಣ ಎಲ್ಲರ ಒಂದು ಅಕೌಂಟ್ಗೆ ಅಂದರೆ ಎಷ್ಟು 80,000 ಮಹಿಳೆಯರಿಗೆ ರಿಲೀಸ್ ಆಗಿರಲಿಲ್ವಲ್ಲ, ಆ ಹಣ ಸಹ ನಾವು ರಿಲೀಸ್ ಮಾಡಿದ್ದೀವಿ, ಅದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. 12 ಮತ್ತು 13ನೇ ಕಂತಿನ ಹಣ ಶೀಘ್ರವೇ ನಾವು ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ, ಕೆಲವೊಂದು ತಾಂತ್ರಿಕ ದೋಷ ನಿವಾರಿಸ್ಕೊಂಡು ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಇವಾಗ ಒಂದು ವರ್ಷನ ಪೂರೈಸಿರುವ ಕಾರಣ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ, ಮಹಿಳೆಯರಿಗೆ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಏನು ಅಂದರೆ, ಅವರ ಒಂದು ಅನುಭವ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಬಂದಂಥ ಹಣದಿಂದ ಅವರು ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ತಿದ್ದಾರೆ, ಯಾವ ಕಾರಣಕ್ಕಾಗಿ ಆ ಹಣನ ಉಪಯೋಗಿಸ್ಕೊಂಡಿದ್ದಾರೆ, ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅದರ ಬಗ್ಗೆ ಎಲ್ಲ ಮಹಿಳೆಯರು ತಮ್ಮ ಒಂದು ಅಭಿಪ್ರಾಯನ ತಿಳಿಸ್ಬೇಕು. ಅಂದರೆ ಹೇಗೆ ಅಂದರೆ ರೀಲ್ಸ್ ಮಾಡಬೇಕು. ರೀಲ್ಸ್ ಅಂದರೆ ಇನ್ಸ್ಟಾಗ್ರಾಮಲ್ಲೂ ರೀಲ್ಸ್ ಮಾಡ್ಬೋದು, ಯೂಟ್ಯೂಬ್ ಶಾರ್ಟ್ಸ್ ಮಾಡ್ಬೋದು, ಇಲ್ಲ ಫೇಸ್ಬುಕ್ಕಲ್ಲೂ ಸಹ ವೀಡಿಯೋನ ಮಾಡಿ ಅವರ ಒಂದು ಯಾವ ರೀತಿಯಾಗಿ ಬಳಕೆ ಮಾಡ್ಕೊತಿದ್ದಾರೆ, ಒಂದು ಒಳ್ಳೆ ರೀತಿಯಲ್ಲಿ ಅದರ ಬಗ್ಗೆ ಒಂದು ಅಭಿಪ್ರಾಯನ ತಿಳಿಸ್ಬೇಕು. ಮತ್ತು ಈ ಒಂದು ಯಾವ ಮಹಿಳೆಯ ಒಂದು ವಿಡಿಯೋ ಅತಿ ಹೆಚ್ಚು ವ್ಯೂಸನ್ನು ಪಡ್ಕೊಳ್ಳುತ್ತೋ ಅವರಿಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಒಂದು ಬಹುಮಾನವನ್ನು ಕೊಡ್ತೀವಿ ಅಂತಲೂ ಸಹ ಈಗ ಒಂದು ಘೋಷಣೆನ ಮಾಡಿದ್ದಾರೆ. ಸೊ ಯಾರೆಲ್ಲ ಮಹಿಳೆಯರಿದ್ದೀರಾ, ಖಂಡಿತವಾಗೂ ನಿಮಗೆ ಒಂದು ರೀಲ್ಸ್ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇದ್ದೀರಾ ಅಂದರೆ ನೀವು ನಿಮ್ಮ ಒಂದು ಅಭಿಪ್ರಾಯ ಯಾವ ರೀತಿ ಯೂಸ್ ಮಾಡ್ತಿದ್ದೀರಾ, ಇದರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗ್ತಾಯಿದೆ ಅನ್ನೋದನ್ನೆಲ್ಲ ನಿಮ್ಮ ಒಂದು ಅಭಿಪ್ರಾಯನ ರೀಲ್ಸ್ ಮಾಡಿ ತಿಳಿಸ್ಬೋದಾಗಿದೆ ಇವಾಗ. ಮತ್ತು ಯಾರೆಲ್ಲ ನಿಮಗೆ ಪಾಪ ಎಷ್ಟೋ ಜನಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರೋದಿಲ್ಲ, ಅವರೆಲ್ಲ ಕಮೆಂಟ್ನ ಮೂಲಕ ತಿಳಿಸ್ಬೋದು. ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಲ್ಲ, ಆ ವಿಡಿಯೋದಲ್ಲಿ ನೀವು ಈ ಕಮೆಂಟ್ನ ಮೂಲಕ ತಿಳಿಸಿದ್ರೆ ಅದು ಖಂಡಿತವಾಗೂ ಸರ್ಕಾರದವ್ರಿಗೆ ಮುಟ್ಟೆ ಮುಟ್ಟುತ್ತೆ. ಎಷ್ಟು ಅಂದರೆ ಜನಗಳ ಅಭಿಪ್ರಾಯನೇ ಅಲ್ವಾ ಮುಖ್ಯ ಆಗೋದು ಸೋಷಿಯಲ್ ಮೀಡ್ಯಾದಲ್ಲಿ. ಸೊ ನೀವು ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಯಾವ ರೀತಿ ನಿಮಗೆ ಉಪಯೋಗ ಆಗಿದೆ ಅನ್ನೋದನ್ನು ನೀವು ತಿಳಿಸೋದ್ರಿಂದ ಸರ್ಕಾರಕ್ಕೆ ನಿಮ್ಮ ಎಲ್ಲ ಒಂದು ಅಭಿಪ್ರಾಯ ಖಂಡಿತವಾಗೂ ಅದು ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು gruhalakshmi ಯೋಜನೆಯ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ, ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಒಂದು ಯೂಸ್ಫುಲ್ ಮಾಹಿತಿಗಳಿಗಾಗಿ ಮತ್ತು ಡೈಲಿ ನ್ಯೂಸ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.